ಕೊಟ್ಟಿಲ್ಲ. ಸೊ ನಾನು ಏನಕ್ಕೆ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ ಅಂತ ಅಂದ್ರೆ, ಸೊ ಅರ್ನ್ ಮಾಡ್ತಾ ಇದೀವಿ ಅಲ್ಲ, ಸೊ ಇವಳ ದುಡ್ಡು ನಾನು ಇಟ್ಕೊಳಕ್ ಇಷ್ಟಪಡಲ್ಲ. ಸೊ ಇವಾಗ ಅವಳು ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಬಟ್ಟೆಗೆ ಅಂತಾನೆ ಲಕ್ಷ ಲಕ್ಷ ಇವಾಗ ನಾನು ಕಟ್ಟಬೇಕು. ಸೊ ಕರ್ಕೊ ಬಂದಿದ್ದೀನಿ ಅಂತ ಅಂದ್ಮೇಲೆ ನಾನು ಕಟ್ಟೆ ಕಟ್ಟಬೇಕು. ಬಟ್ ಯಾರೋ ಫೋನ್ ಮಾಡಿ ಹೇಳಿದಾರಂತೆ, ಅವರಿಗೆ ದತ್ತುಗ್ ತಗೊಂಡ್ ದುಡ್ಡು ಕೊಟ್ಟು ತಗೊಂಡಿದಾರಂತೆ ಅಂತ. ದಯವಿಟ್ಟು ಯಾರು ಎತ್ತಿರೋರ್ ಮನ್ಸನ್ನ ನೋಯ್ಸಕ್ ಹೋಗ್ಬೇಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, sonu srinivas gowda ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದುಕೊಂಡಂಥವ್ರು. ಟಿಕ್ ಟಾಕ್ ಮೂಲಕ, ರೀಲ್ಸ್ ಮೂಲಕ ಸಾಕಷ್ಟು ಫೇಮಸ್ ಆದಂಥವ್ರು. ಕೊನೆಗೆ ಬಿಗ್ ಬಾಸ್ನ ಓ ಟಿ ಟಿಗೂ ಕೂಡ ಎಂಟ್ರಿ ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸದಾಕಾಲ sonu srinivas gowda ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯಲ್ಲಿ ಇರ್ತಾ ಇದ್ರು. ಇಂತಹ sonu srinivas gowda ಅಪಾರ್ಟ್ಮೆಂಟ್ಗೆ ಇದ್ದಕ್ಕಿದ್ದ ಹಾಗೆ ದಿಢೀರೆನ್ನುವಂತೆ ಪೊಲೀಸರು ಎಂಟ್ರಿ ಕೊಟ್ಟು sonu srinivas ಗೌಡರನ್ನ ಬಂಧಿಸಿದ್ದಾರೆ. ಹೆಚ್ಚು ಕಡಿಮೆ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ನೀಡುವಂತ ಸಾಧ್ಯತೆ ಇದೆ. ಹೀಗಾಗಿ ಒಂದಷ್ಟು ದಿನಗಳ ಕಾಲ sonu srinivas gowda ಜೈಲಿನಲ್ಲಿ ಕಾಲ ಕಳೆಯಬೇಕಾದಂತ ಪರಿಸ್ಥಿತಿ ಒದಗಿ ಬಂದಿದೆ. ಹಾಗಾದ್ರೆ sonu srinivas ಗೌಡರನ್ನ ಅರೆಸ್ಟ್ ಮಾಡಿದ್ ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಜೊತೆಗೆ ಈ ಸ್ಟೋರಿ ಮಾಡೋದಕ್ಕೆ ಕಾರಣ ಇದರಲ್ಲಿ ಒಂದಷ್ಟು ಅವೇರ್ನೆಸ್ ವಿಚಾರವೂ ಕೂಡ ಇದೆ. ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಏನು ಅಂತ, ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ಸಾಲಿನಲ್ಲಿ ಹೇಳಬೇಕು ಅಂದ್ರೆ sonu srinivas gowda arrest ಆಗೋದಕ್ಕೆ ಕಾರಣ ತಾನು ಪ್ರಚಾರವನ್ನ ಗಿಟ್ಟಿಸಿಕೊಳ್ಳುವಂತ ಉದ್ದೇಶದಿಂದ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಷ್ಟು ಫೇಮಸ್ ಆಗುವಂತ ಉದ್ದೇಶದಿಂದ. ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಹಾಳಾಗಿದೆ ಅಥವಾ ನೆಗೆಟಿವ್ ಆಗಿ ಸ್ಪ್ರೆಡ್ ಆಗ್ತಿದೆ, ಅದನ್ನ ಪಾಸಿಟಿವ್ ಆಗಿ ಪರಿವರ್ತಿಸಿಕೊಳ್ಳಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ, ಜೊತೆಗೆ ಆ ಮೂಲಕವೂ ಕೂಡ ಹಣ ಮಾಡಬೇಕು ಎನ್ನುವಂತಹ ಕಾರಣಕ್ಕಾಗಿ ಓರ್ವ ಏಳರಿಂದ ಎಂಟು ವರ್ಷದ ಹೆಣ್ಣು ಮಗಳನ್ನ ಅಕ್ರಮವಾಗಿ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಆ ಕಾರಣಕ್ಕಾಗಿ ಇದೀಗ sonu srinivas ಗೌಡರನ್ನ ಬಂಧಿಸಲಾಗಿದೆ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ sonu srinivas gowda ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರ್ತಾರೆ. ಇತ್ತೀಚೆಗೆ ಒಂದು ಏಳರಿಂದ ಎಂಟು ವರ್ಷದ ಹೆಣ್ಣು ಮಗಳ ಜೊತೆಗೆ sonu srinivas gowda ಪ್ರತ್ಯಕ್ಷರಾಗಿದ್ರು. ಅದಾದ ಬಳಿಕ ಆ ಹೆಣ್ಣು ಮಗಳನ್ನ ಜೊತೆಗಿಟ್ಕೊಂಡೆ ನಿರಂತರವಾಗಿ ಒಂದಷ್ಟು ವಿಡಿಯೋಸ್ ಅನ್ನ ಮಾಡ್ತಾ ಇದ್ರು. ಅದರಲ್ಲಿ ಸ್ವತಃ sonu srinivas gowda ಹೇಳಿದ್ರು, ನಾನು ಅಪಾರ್ಟ್ಮೆಂಟ್ನ ಕೆಳಗಡೆ ನಾಯಿಗೆ ಬಿಸ್ಕೆಟ್ ಹಾಕುವ ಸಂದರ್ಭದಲ್ಲಿ ಈ ಹುಡುಗಿ ನನಗೆ ಸಿಗ್ತಾಳೆ, ಆ ಹುಡುಗಿಗೆ ನಾನು ಚಾಕ್ಲೇಟ್ ಅನ್ನ ಕೊಡಿಸಿದ್ದೆ. ಅದಾದ ಬಳಿಕ ಆ ಹುಡುಗಿ ನನ್ನನ್ನು ವಿಪರೀತವಾಗಿ ಹಚ್ಕೊಂಡಿದ್ಲು. ಅದಾದ ನಂತರ ಆಕೆಯ ತಾಯಿ ಬಳಿ ಕೇಳಿದ್ದೆ, ನನಗೆ ದತ್ತು ಕೊಡ್ತೀರಾ ಅಥವಾ ಹೆಣ್ಮಗಳನ್ನ ನನಗೆ ಕೊಡ್ತೀರಾ ಅಂತ ಹೇಳಿ. ಅದಾದ ಬಳಿಕ ಅವರು ಸೀದಾ ರಾಯಚೂರಿಗೆ ಶಿಫ್ಟ್ ಆಗ್ತಾರೆ ನನ್ನ ಮಾತನ್ನ ಕೇಳಿ. ಆದ್ರೆ ಆ ಹುಡುಗಿ ನನ್ನ ವಿಪರೀತ ಹಚ್ಕೊಂಡಿರುವಂತ ಕಾರಣಕ್ಕಾಗಿ, ನನ್ನ ಬಿಟ್ಟು ಹೋದಂತ ಕಾರಣಕ್ಕಾಗಿ ಆಕೆಗೆ ಜ್ವರ ಬಂದಿತ್ತು. ಹೀಗಾಗಿ ಆಕೆಯ ತಾಯಿ ಫೋನ್ ಮಾಡಿದ್ರು, ನಾನು ಸೀದಾ ರಾಯಚೂರಿಗೆ ಹೋಗ್ತೀನಿ, ಅಲ್ಲಿ ಅವರ ತಾಯಿಗೆ ಒಂದಷ್ಟು ಐಟಮ್ಸ್ ಎಲ್ಲವನ್ನು ಕೂಡ ಕೊಡಿಸಿ ನಾನು ಆಕೆಯನ್ನ ದತ್ತು ತೆಗೆದುಕೊಂಡಿದ್ದೇನೆ, ನನ್ನ ಮನೆಗೆ ಕರ್ಕೊಂಡು ಬಂದಿದ್ದೇನೆ ಅಂತ ವಿಡಿಯೋ ಮಾಡಿದ್ರು.
ಅಷ್ಟು ಮಾತ್ರ ಅಲ್ಲ, ಆನಂತರ ನಿರಂತರವಾಗಿ ಹೆಣ್ಣು ಮಗಳನ್ನ ಇಟ್ಕೊಂಡು ಒಂದಷ್ಟು ವಿಡಿಯೋ ಮಾಡ್ತಾ ಇದ್ರು. ಅವಳಿಗೆ ಇವತ್ತು ಅದು ಕೊಡಿಸ್ತೆ, ಇದು ಕೊಡಿಸ್ತೆ, ಆಕೆಗೆ ಹಾಗೆ ಹೇಳ್ದೆ, ಹೀಗೆ ಹೇಳ್ದೆ, ಅದು ಕಲ್ಸ್ಕೊಟ್ಟೆ, ಇದು ಕಲ್ಸ್ಕೊಟ್ಟೆ ಅಂತ ಹೇಳಿ ಆ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. ಅಷ್ಟು ಮಾತ್ರ ಅಲ್ಲ, sonu srinivas gowda ಇನ್ನೊಂದು ಮಾತನ್ನು ಕೂಡ ಹೇಳಿದ್ರು. ಈ ಹುಡುಗಿಯನ್ನ ಕರ್ಕೊಂಡು ಬಂದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಪರವಾಗಿ ಟ್ರೋಲ್ ಆಗ್ತಾ ಇದೆ. ಈ ಹಿಂದೆ ಒಂದಷ್ಟು ನೆಗೆಟಿವ್ ಟ್ರೋಲ್ಸ್ ಆಗ್ತಾ ಇತ್ತು, ಆದ್ರೆ ಇದೀಗ ಪಾಸಿಟಿವ್ ಆಗಿ ಟ್ರೋಲ್ಸ್ ಆಗ್ತಿದೆ ಎನ್ನುವಂತ ಸಂಗತಿಯನ್ನ ಹೇಳಿದ್ರು. ಆಗಲೇ ಒಂದಷ್ಟು ಜನ ಅವರಿಗೆ ಪ್ರಶ್ನೆ ಮಾಡಿದ್ರು, ನಿಮ್ಮ ಸ್ವಾರ್ಥಕ್ಕೋಸ್ಕರ ನೀವು ಆ ಹೆಣ್ಮಗಳನ್ನ ಬಳಸ್ಕೊಳ್ತಾ ಇದ್ದೀರಿ, ನಿಜವಾಗ್ಲೂ ಕಾನೂನು ರೀತಿಯಲ್ಲಿ ಹೆಣ್ಮಗಳನ್ನ ದತ್ತು ತೆಗೆದುಕೊಂಡಿದ್ದೀರಾ, ಇಲ್ಲ ನಿಮ್ಮ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಹೆಣ್ಮಗಳನ್ನ ಕರ್ಕೊಂಡು ಬಂದಿದ್ದೀರಾ, ಏನ್ ಕತೆ ಅಂತ. ಆಗ್ಲೂ ಕೂಡ sonu srinivas gowda ಸಮರ್ಥನೆ ಮಾಡ್ಕೊಳ್ತಾ ಇದ್ರು, ಇಲ್ಲ ನಾನು ಕಾನೂನು ರೀತಿಯಲ್ಲೇ ಈ ಹೆಣ್ಮಗಳನ್ನ ದತ್ತು ತೆಗೆದುಕೊಂಡಿದ್ದೇನೆ, ಏನೇನ್ ಪ್ರೊಸೀಜರ್ ಇದೆ ಲೀಗಲ್ ಆಗಿ ಅದೆಲ್ಲವನ್ನು ಕೂಡ ಫಾಲೋ ಮಾಡಿದ್ದೇನೆ ಅಂತ. ಅದರ ನಡುವೆ ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಗೀತಾ ಈ sonu srinivas gowda ವಿರುದ್ಧ ದೂರು ಕೊಟ್ಟಿದ್ರು. ಅವರು ದೂರಿನಲ್ಲಿ ಪ್ರಸ್ತಾಪ ಮಾಡಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ದತ್ತು ತೆಗೆದುಕೊಳ್ಳೋದಕ್ಕೆ ಏನೇನ್ ನಿಯಮ ಇದೆ ಆ ಯಾವ ನಿಯಮವನ್ನು ಕೂಡ ಫಾಲೋ ಮಾಡಿಲ್ಲ, ಕೇವಲ ಪ್ರಚಾರದ ಉದ್ದೇಶಕ್ಕೋಸ್ಕರ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಇಟ್ಕೊಂಡಿದ್ದಾರೆ sonu srinivas gowda, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ದೂರನ್ನ ಕೊಟ್ಟಿದ್ರು. ದೂರು ಕೊಡ್ತಾ ಇದ್ದ ಹಾಗೆ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಹಾಗೆ ಬ್ಯಾಡ್ರಹಳ್ಳಿ ಪೊಲೀಸರು sonu srinivas gowda ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ವಿಚಾರಣೆ ನಡೆಸಿದಾಗ sonu srinivas gowda ಹೇಳ್ತಾರೆ, ನನಗೆ ಇಷ್ಟೆಲ್ಲ ಕಾನೂನು ಇರೋದ್ರ ಬಗ್ಗೆ ನಾಲೆಜ್ ಇರಲಿಲ್ಲ, ಕೇವಲ ಹೆಣ್ಮಗಳನ್ನ ಕರ್ಕೊಂಡು ಬಂದ ಕಾರಣಕ್ಕಾಗಿ ನನ್ನನ್ನು ಜೈಲಿಗೆ ಹಾಕಿಬಿಡ್ತೀರಾ ಅಂತ ಪ್ರಶ್ನೆ ಮಾಡಿದ್ರಂತೆ. ಮೇಲ್ನೋಟಕ್ಕೆ sonu srinivas gowda ಮಾಡಿದ್ದು ತಪ್ಪು ಅಂತ ಗೊತ್ತಾದಂತ ಕಾರಣಕ್ಕಾಗಿ ಸೀದಾ ಅಪಾರ್ಟ್ಮೆಂಟ್ ಇಂದ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ವಿಚಾರಣೆಯನ್ನು ಕೂಡ ಆರಂಭಿಸ್ತಾರೆ. ಪ್ರಾಥಮಿಕ ವಿಚಾರಣೆಯಲ್ಲಿ ಎಲ್ಲವೂ ಕೂಡ ಪ್ರೂವ್ ಆದಂತ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದೀವಿ ಅಂತ ಪೊಲೀಸರು ತೋರಿಸಿದ್ದಾರೆ. ಅಂದ್ರೆ ಇದೀಗ sonu srinivas ಗೌಡರನ್ನ ಅಫಿಷಿಯಲ್ ಆಗಿ ಅರೆಸ್ಟ್ ಮಾಡಲಾಗಿದೆ. ಪ್ರಮುಖವಾದಂತ ರೀಸನ್ಸ್ ಅನ್ನ ಹೇಳ್ತಾ ಹೋಗೋದಾದ್ರೆ, ನಾನು ಈಗಾಗಲೇ ಒಂದಷ್ಟು ಸಂಗತಿಯನ್ನ ಹೇಳಿದೆ, ಇನ್ನೊಂದಷ್ಟು ವಿಚಾರವನ್ನ ಹೇಳ್ತಾ ಹೋಗೋದಾದ್ರೆ, ದತ್ತು ತೆಗೆದುಕೊಳ್ಳೋದಿಕ್ಕೆ ಅದರದ್ದೇ ಆದಂತ ನಿಯಮ ಇದೆ. ಸುಖ ಸುಮ್ಮನೆ ಯಾರನ್ನೂ ನಾವು ದತ್ತು ತೆಗೆದುಕೊಳ್ತೀವಿ ಅಂತ ತಗೊಳ್ಳೋಕೆ ಸಾಧ್ಯವೇ ಇಲ್ಲ. ಹಾಗೆ ಮಾಡೋದ್ರಿಂದ ಅಪಾಯ ಏನಪ್ಪಾ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾನೇ ಅಂತ ಇಟ್ಕೊಳ್ಳಿ, ನಾನು ಯಾವುದೋ ಒಂದು ಮಗುವನ್ನ ದತ್ತು ತೆಗೆದುಕೊಳ್ತೀನಿ ಅಂತ ಆ ಮಗುವನ್ನು ಕರ್ಕೊಂಡು ಬಂದು ನಾನು ಆ ಮಗುವನ್ನು ಮಾರಾಟ ಮಾಡಿಬಿಡಬಹುದು, ಆ ಮಗುವನ್ನು ತನಗೆ ಬೇಕಾದ ಹಾಗೆ ಬಳಸ್ಕೊಂಡು ಬಿಡಬಹುದು, ಅಥವಾ ಇನ್ನೇನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಇರುತ್ತೆ. ಈ ಕಾರಣಕ್ಕಾಗಿ ದತ್ತು ತೆಗೆದುಕೊಳ್ಳುವಾಗ ನಮ್ಮ ನೆಲದ ಕಾನೂನನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸ್ಟ್ರಿಕ್ಟ್ಲಿ ಒಂದಷ್ಟು ನಿಯಮವನ್ನು ಕೂಡ ರೂಪಿಸಲಾಗಿದೆ. ಉದಾಹರಣೆಗೆ ಈಗ sonu srinivas gowda ಅಂತಾನೆ ಇಟ್ಕೊಳ್ಳಿ, ಆ ಹೆಣ್ಮಗಳನ್ನ ದತ್ತು ತೆಗೆದುಕೊಂಡಿದ್ದೇನೆ ಅಂತ sonu srinivas gowda ಹೇಳ್ತಿದ್ದಾರೆ. ತನಗೆ ಬೇಕಾದಷ್ಟು ದಿನಗಳ ಕಾಲ ಹೆಣ್ಣುಮಗಳನ್ನ ಪ್ರಚಾರಕ್ಕೋಸ್ಕರವೋ ಇನ್ಯಾವುದೋ ಕಾರಣಕ್ಕಾಗಿ ಬಳಸ್ಕೊಳ್ಳೋದು. ಒಂದು ದಿನ ಆ ಹೆಣ್ಮಗಳ ಪ್ರಖ್ಯಾತಿ ಕಡಿಮೆ ಆಯಿತು ಅಂತ ಆ ಹೆಣ್ಮಗಳನ್ನ ಎಲ್ಲ ಬೇಕಾದ್ರೂ ಬಿಟ್ಟು ಬರುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಕಾನೂನು ರೀತಿಯಲ್ಲಿ ದತ್ತು ತೆಗೆದುಕೊಂಡಾಗ ಅದ್ಯಾವುದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಆ ಕಾರಣಕ್ಕಾಗಿ ಕಾನೂನನ್ನು ರೂಪಿಸಲಾಗಿದೆ. ಮೊದಲು ನಾವು ದತ್ತು ತೆಗೆದುಕೊಳ್ಳುವಾಗ ಒಂದು ಇಲಾಖೆಯಲ್ಲಿ ನೋಂದಣಿ ಮಾಡಿಸ್ಬೇಕು ಅಂತ ಇರುತ್ತೆ, ಆ ಪ್ರಕಾರವಾಗಿ ನೋಂದಣಿ ಮಾಡಿಸ್ಬೇಕಾಗತ್ತೆ. ಹಾಗೆ ದತ್ತು ತೆಗೆದುಕೊಳ್ಳುವಂಥ ಮಗುಗೂ ದತ್ತು ತೆಗೆದುಕೊಳ್ಳುವಂಥವರಿಗೂ ಇಂತಿಷ್ಟು ವರ್ಷಗಳ ಕಾಲ ಅಂತ ಡಿಫರೆನ್ಸ್ ಇರುತ್ತೆ. ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷಗಳ ಕಾಲ ವ್ಯತ್ಯಾಸ ಇರಬೇಕಾಗತ್ತೆ. ಆದ್ರೆ ಆ ನಿಯಮವನ್ನು ಕೂಡ ಇಲ್ಲಿ ಬ್ರೇಕ್ ಮಾಡಲಾಗಿದೆ. ಜೊತೆಗೆ ದತ್ತು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪೋಷಕರಿಗೆ ಹಣದ ಆಮಿಷವನ್ನ ಒಡ್ಡುವ ಹಾಗಿಲ್ಲ. ಹಣದ ಆಮಿಷವನ್ನ ಒಡ್ರೆ ಅದು ಮಾರಾಟ ಎನ್ನುವ ರೀತಿಯಲ್ಲಿ ಆಗಿಬಿಡುತ್ತೆ. ಅದನ್ನು ಕೂಡ ಇಲ್ಲಿ ಬ್ರೇಕ್ ಮಾಡಲಾಗಿದೆ. ಯಾಕಂದ್ರೆ sonu srinivas gowda ಹೇಳಿದ್ರು, ಈ ಹೆಣ್ಣು ಮಗಳ ತಂದೆ ತಾಯಿಗೆ ನಾನೇನೋ ಕೊಡ್ಸಿದ್ದೇನೆ ಎನ್ನುವ ರೀತಿಯಲ್ಲಿ. ಜೊತೆಗೆ ದತ್ತು ತೆಗೆದುಕೊಂಡಾದ ನಂತರ ಆ ತಂದೆ ತಾಯಿಯ ಫೋಟೋಸ್ ಅನ್ನ ಕೂಡ ಅಥವಾ ವಿಡಿಯೋವನ್ನು ಕೂಡ ಅಥವಾ ಐಡೆಂಟಿಟಿಯನ್ನು ರಿವೀಲ್ ಮಾಡುವ ಹಾಗಿಲ್ಲ. ಹಾಗೆ ಹೆಣ್ಣುಮಗಳ ಐಡೆಂಟಿಟಿಯನ್ನು ಕೂಡ ರಿವೀಲ್ ಮಾಡುವ ಹಾಗಿಲ್ಲ. ಆದ್ರೆ sonu srinivas gowda video viral ಆಗಲಿ ಎನ್ನುವ ಕಾರಣಕ್ಕಾಗಿ ಅವ್ರ ಮನೆಗೆ ಹೋಗಿದ್ದಂಥ ವಿಡಿಯೋವನ್ನು ವೈರಲ್ ಮಾಡಿದ್ರು. ಈ ಹೆಣ್ಣುಮಗಳನ್ನಂತೂ ನಿರಂತರವಾಗಿ ಈ ವಿಡಿಯೋದಲ್ಲಿ ಪದೇ ಪದೇ ಬಳಸ್ಕೊಳ್ತಾನೆ ಇದ್ರು. ಇದು ಮತ್ತೊಂದು ನಿಯಮವನ್ನ ಬ್ರೇಕ್ ಮಾಡಿದ ಹಾಗೆ. ಜೊತೆಗೆ ಆ ಹೆಣ್ಮಗಳಿಗೆ ಈಗ ಶಾಲೆಗೆ ಹೋಗುವಂತ ವಯಸ್ಸು, ಆದ್ರೆ ಶಾಲೆಗೆ ಕಳಿಸ್ತಿಲ್ಲ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಜೊತೆಗೆ ಆ ಹೆಣ್ಮಗಳಿಗೆ ಅದು ಕೊಡಿಸ್ದೆ, ಇದು ಕೊಡಿಸ್ದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳಿ ಪದೇ ಪದೇ ವಿಡಿಯೋ ಮಾಡ್ತಿದ್ದಾರೆ. ಈ ಮೂಲಕ ದತ್ತು ತೆಗೆದುಕೊಳ್ಳೋದಕ್ಕೆ ಏನೇ ನಿಯಮ ಇದೆ ಅದೆಲ್ಲವನ್ನು ಕೂಡ ಬ್ರೇಕ್ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಇದೀಗ ಬಾಲಾಪರಾಧ ಕಾಯ್ದೆ ಜೆ ಜೆ ಆಕ್ಟ್ ಅಡಿಯಲ್ಲಿ ಸೋನು ಶ್ರೀನಿವಾಸ್ ಗೌಡರನ್ನ ಬಂಧಿಸಲಾಗಿದೆ. ಇದಕ್ಕೂ ಮಿಗಿಲಾಗಿ ಕೇಳಿ ಬಂದಿರುವಂತಹ ಪ್ರಬಲವಾದಂತಹ ಆರೋಪ ಏನಪ್ಪಾ ಅಂದ್ರೆ, ಸೋನು ಶ್ರೀನಿವಾಸ್ ಗೌಡರ ವಿರುದ್ಧ ಇತ್ತೀಚೆಗೆ ಒಂದಷ್ಟು ನೆಗೆಟಿವ್ ಟ್ರೋಲ್ಸ್ ಆಗ್ತಾ ಇತ್ತು ಅಥವಾ ನೆಗೆಟಿವ್ ವಿಚಾರಗಳೇ ಸ್ಪ್ರೆಡ್ ಆಗ್ತಾ ಇತ್ತು. ತನ್ನನ್ನು ತಾನು ಬದಲಿಸಿಕೊಳ್ಳುವಂತಹ ಉದ್ದೇಶದಿಂದ, ನನಗೊಂದಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ಲಿ ಎನ್ನುವಂಥ ಉದ್ದೇಶದಿಂದ ಆ ಹೆಣ್ಣುಮಗಳನ್ನ ಬಳಸ್ಕೊಳ್ತಿದ್ದಾರೆ. ಅದು sonu srinivas gowda ಸ್ವಾರ್ಥ. ಜೊತೆಗೆ ಆ ಹೆಣ್ಮಗಳನ್ನ ಪದೇ ಪದೇ ವಿಡಿಯೋದಲ್ಲಿ ತೋರಿಸುವ ಮೂಲಕ ಹಣ ಮಾಡ್ತಾ ಇದ್ದಾರೆ, ವಿಪರೀತವಾದಂಥ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಜೊತೆಗೆ ಹೆಣ್ಮಗಳಿಗೆ ಅದು ಕೊಡಿಸ್ದೆ ಇದು ಕೊಡಿಸ್ದೆ ಅಂತ ಹೇಳುವ ಮೂಲಕವೂ ಕೂಡ ತಾನು ಫೇಮಸ್ ಆಗುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕೇವಲ ತನ್ನ ಸ್ವಾರ್ಥದ ಉದ್ದೇಶದಿಂದ, ತನಗೆ ಲಾಭವಾಗಲಿ ಎನ್ನುವಂತ ಉದ್ದೇಶದಿಂದ ಆ ಹೆಣ್ಣು ಮಗಳನ್ನ ಬಳಸ್ಕೊಳ್ತಾ ಇದ್ದಾರೆ, ಹೆಣ್ಣುಮಗಳ ಬದುಕನ್ನೇ ಹಾಳು ಮಾಡ್ತಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ನಮ್ಮ ಮೇಲ್ನೋಟಕ್ಕೆ sonu srinivas gowda ದತ್ತು ತೆಗೆದುಕೊಂಡ್ರು, ವಾವ್ ಅದ್ಭುತ ಕೆಲಸ ಅಂದ್ರೂ ಕೂಡ ಅದರ ಹಿಂದೆ ಇರುವಂತ ಇಂಟೆನ್ಷನ್ ಬೇರೆ ಇದೆ. ಕೇವಲ ದತ್ತು ತೆಗೆದುಕೊಳ್ಳುವಂತ ಉದ್ದೇಶ ಮಾತ್ರವೇ ಇದ್ದಿದ್ರೆ, ಆ ಹೆಣ್ಮಗಳ ಭವಿಷ್ಯವನ್ನು ರೂಪಿಸುವಂತ ಉದ್ದೇಶ ಮಾತ್ರವೇ ಇದ್ದಿದ್ರೆ ವಿಡಿಯೋದಲ್ಲಿ ತನ್ನ ಲಾಭಕ್ಕೋಸ್ಕರ ಹೆಣ್ಮಗಳನ್ನ ಬಳಸ್ಕೊಳ್ತಾ ಇರ್ಲಿಲ್ಲ. ಆದರೆ ಆ ಉದ್ದೇಶ ಇದ್ದ ಹಾಗಿಲ್ಲ. ಈ ಕಾರಣಕ್ಕಾಗಿ ಹೆಣ್ಮಗಳನ್ನ ಪದೇ ಪದೇ ಬಳಸ್ಕೊಳ್ತಿದ್ದಾರೆ ಎನ್ನುವಂತ ಆರೋಪ sonu srinivas gowda ವಿರುದ್ಧ ಇದೆ. ಮುಂದೇನಾಗುತ್ತೆ, ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅಲ್ಲಿ ಕೋರ್ಟ್ ಜುಡಿಷಿಯಲ್ ಕಸ್ಟಡಿ ಕೊಡುತ್ತೋ ಅಥವಾ ಪೊಲೀಸ್ ಕಸ್ಟಡಿ ಕೊಡುತ್ತೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹೆಚ್ಚು ಕಡಿಮೆ ನ್ಯಾಯಾಂಗ ಬಂಧನಕ್ಕೆ ನೀಡುವಂತ ಸಾಧ್ಯತೆ ಇದೆ. ಒಂದಷ್ಟು ದಿನಗಳ ಕಾಲ sonu srinivas gowda ಜೈಲಿನಲ್ಲಿ ಕಾಲ ಕಳಿಬೇಕಾಗಬಹುದು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಒಂದು ವೇಳೆ ನಿಮಗೆ ಅನಿಸ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಜೊತೆಗೆ ಎಲ್ಲರಲ್ಲೂ ಕೂಡ ಇರಬೇಕಾದಂಥ ಒಂದು ವಿಚಾರ ಅಥವಾ ತಲೆಯಿರಬೇಕಾದಂಥ ಸಂಗತಿ ಅಂದ್ರೆ, ದತ್ತು ತೆಗೆದುಕೊಳ್ಳೋಕು ಮುನ್ನ ಈ ಎಲ್ಲ ನಿಯಮವನ್ನು ಕೂಡ ನೀವು ಫಾಲೋ ಮಾಡಬೇಕಾಗತ್ತೆ. ಧನ್ಯವಾದ.